ನಮಸ್ಕಾರ ಇವತ್ತು ನಿಜವಾಗ್ಲೂ ಕೂಡ ನಮ್ಗೆ ಎಷ್ಟು ನೋವಾಗಿದೆ ಅಂದ್ರೆ ತುಂಬಾ ನೋವಾಗಿದೆ ಅದು ಹೇಳ್ಕೊಳ್ಲಕ್ ಆಗ್ತಾ ಇಲ್ಲ ಒಂದು ಹದಿನೂರ್ ಹದಿನಾಲ್ಕು ವರ್ಷದ ಮಕ್ಕಳು ಒಂದು ಮುಡೇಶ್ವರದಲ್ಲಿ ಸಮುದ್ರದಲ್ಲಿ ಏನು ಹೋಗೋ ಮುಖಾಂತರ ಅಲ್ಲಿ ಪ್ರಾಣಾಪಾಯವಾಗಿದೆ ದಯವಿಟ್ಟು ಕೂಡ ನಿಜವಾಗ್ಲೂ ಕೂಡ ನಮ್ಮ ತಾಲೂಕು ನಮ್ಮ ಜಿಲ್ಲೆಗೆ ನಮ್ಮ ರಾಜ್ಯಕ್ಕೆ ನಿಜವಾಗ್ಲೂ ಕೂಡ ಈ ಮಗುವಿನ ಒಂದು ಉದಾಹರಣೆಗೆ ನಾವು ತಗೊಂತೀನಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಹೆಣ್ಣು ಮಗು ನಮ್ಮ ತಾಲೂಕಿನ ಹೆಣ್ಣು ಮಗು ಇವತ್ತೊಂದು ದಿವಸ ನಮ್ಮ ತಾಲೂಕ್ಗೆ ಒಂದು ದಂಡಾಧಿಕಾರಿಗಳಾಗಿದ್ದಾರೆ ನಿಜವಾಗ್ಲೂ ಕೂಡ ಉದಾಹರಣೆಗೆ ನಾನು ತಾಲೂಕಿನ ದಂಡಾಧಿಕಾರಿಗಳ ಗೀತಾ ಮೇಡಮ್ ಅವ್ರಿಗೆ ಉದಾಹರಣೆ ತಗೊಂತೀನಿ ಇವತ್ತಿನ ದಿವಸ ನಮ್ಮ ಮುಳಬಾಗಿಲಿನ ಹುಟ್ಟಿರುವಂತಹ ಗೀತಾ ಮೇಡಮ್ ಅವರು ನಮ್ಮ ತಾಲೂಕಿಗೆ ದಂಡಾಧಿಕಾರಿಗಳಾಗಿದ್ದಾರೆ ಆ ಒಂದು ಮಕ್ಕಳು ಆಸೆ ಏನಿತ್ತೋ ಗೊತ್ತಿಲ್ಲ ಐ ಎ ಎಸ್ ತಹಸೀಲ್ದಾರ್ ಒಳ್ಳೆ ಒಳ್ಳೆ ಸಮಾಜ ಸೇವಕರು ಆಗಿರುವಂತ ಕಲ್ಸ್ಕೊಂಡಿದ್ರು ತಂದೆ ತಾಯಿಗಳು ಆ ಒಂದು ವಿದ್ಯಾರ್ಥಿಗಳು ಪಾಪ ನುಚ್ಚು ನೂರು ಆಗಿದೆ ನಮ್ಗೆ ದೇವರಾಣಿಗೂ ಕೂಡಾನು ಹೇಳ್ಕೊಳಂತ ಪರಿಸ್ಥಿತಿ ನಮ್ಗ ಆಗಿದೆ ದೇವರಾಣಿಗೂ ಕೂಡ ಏನು ಸರ್ಕಾರದಿಂದ ಏನ್ ಅದನ್ನ ಕೊಟ್ಟರು ಕೂಡ ನಮ್ಮ ಪ್ರಾಣ ಕಳ್ಕೊಂಡಿದೀವಿ ನಮ್ಮ ವಿದ್ಯಾರ್ಥಿಗಳು ದೇವರಾಣಿಗೂ ಕೂಡಾನು ಇವತ್ತಿನ ದಿವಸ ನಾವು ಹೆಚ್ಚಿಗೆ ಮಾತಾಡೋದು ಬೇಡ ಯಾಕೆಂದ್ರೆ ದುಃಖ ತುಂಬಾ ಆ ಮನೆಯವ್ರಿಗೆ ಆ ಒಂದು ತಂದೆ ತಾಯಿಗಳಿಗೆ ಆ ಕುಟುಂಬಸ್ಥರಿಗೆ ಆ ವಿದ್ಯಾರ್ಥಿಗಳಿಗೆ ಆ ಭಗವಂತ ಶಾಂತಿ ಸಿಗ್ಲಿ ಆ ಮನೆಯವ್ರಿಗೆ ಧೈರ್ಯ ತುಂಬ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೆಲ್ಲರೂ ಕೂಡ ನಾವು ಗುಳ್ಳಹಳ್ಳಿ ವೆಂಕಟೇಶನ್ ಆಗಿರ್ಬೋದು ವಿದ್ಯಾರ್ಥಿಗಳ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವ್ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ವಕೀಲರಾಗಿರುವಂತಹ ಜಯಣ್ಣರವರು ಮತ್ತೆ ಗುಳ್ಳಹಳ್ಳಿ ವೆಂಕಟೇಶ್ನವರು ಗುಟ್ಕುಂಟ ರಾಮಚಂದ್ರನ್ ಅವರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷ ನಾಗೇಶ್ ಬಾಬು ಅವರು ವಿರಪಾಕ್ಷಿ ಲಿ ಅವರು ಅವರು ಆ ಅಕ್ಮಲ್ ರವರು ಆಟೋ ಸಂಘದ ಅಧ್ಯಕ್ಷ ಆಗಿರುವಂತ ನಮ್ಮ ವಸೀಮಣ್ಣನ್ ಅವರು ಆ ಮತ್ತೆ ಅಲ್ತೂರ್ ಅವರು ಎಲ್ಲರೂ ಕೂಡ ಸೇರಿ ಇವತ್ತು ಮೇಲಾಗೆ ಆನಂದಣ್ಣ ಎಲ್ಲರೂ ಕೂಡ ಸೇರಿ ಅದೇ ರೀತಿ ಮಾಧ್ಯಮ ಮಿತ್ರರು ಪತ್ರಕರ್ತರು ಎಲ್ಲರೂ ಸೇರಿ ನಮ್ಗೆ ಈ ಸಹಕಾರ ಕೊಟ್ಟಿದ್ದಾರೆ ನಿಜವಾಗ್ಲೂ ತುಂಬಾ ಬೇಜಾರಿನ ಸಂಗತಿ ಏನು ಪಾಪ ಮನೆಯವ್ರಿಗೆ ನಾವು ಯಾವ ರೀತಿ ಸಂತಾನ ಸಂತಾನ ಹೇಳಬೇಕು ಅನ್ನೋದು ಕೂಡ ನಮ್ಗೆ ಆಗ್ತಾ ಇಲ್ಲ ಆದ್ರಿಂದ ಆ ಮಕ್ಕಳಿಗೆ ಆ ಕುಟುಂಬಸ್ಥರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಆ ಮನೆಯವ್ರಿಗೆ ಧೈರ್ಯ ತುಂಬುವಂತ ಶಕ್ತಿ ಭಗವಂತ ಕೊಡ್ಲಿ ಅಂತ ಪ್ರತಿ ನಾವು ಏನು ಪ್ರತಿ ಒಂದು ವಸ್ತು ಕೂಡ ದುಡ್ಡಿನಿಂದ ಕೊಳ್ಕೋಬಹುದು ಆದ್ರೆ ಪ್ರಾಣವನ್ನ ಯಾವ ರೀತಿ ಕಳ್ಕೊಳಕ್ ಆಗೋದಿಲ್ಲ ಪ್ರಾಣ ಕಳ್ಕೊಂಡಿದ್ದೀವಿ ಇದಕ್ಕೆ ಬೇಜವಾಬ್ದಾರಿತನ ವಹಿಸಿರುವಂತಹ ಏನ ಶಿಕ್ಷಕರು ಅವ್ರಿಗೆ ಒಂದು ಆ ಸಮುದ್ರದಲ್ಲಿ ಹೋದಾಗ ಅಲ್ಲಿದ್ದು ಕಾರ್ಯ ಅಲ್ಲಿದ್ದು ಆ ಮಕ್ಕಳನ್ನ ಒಂದು ಕರ್ಕೊಂಡ್ಬರ್ಬೇಕಾಗಿತ್ತು ಎಲ್ಲೋ ಬೇಜವಾಬ್ದಾರಿತನ ತನ ತೋರಿಸಿದ್ದಾರೆ ನಿಜವಾಗ್ಲೂ ಕೂಡ ಈ ಒಂದು ಘಟನೆ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಎಲ್ಲಿ ಯಾವುದೇ ಒಂದು ಒಂದು ತಾಲೂಕಿನಲ್ಲಿ ಆಗಿರಬಾರ್ದು ರಾಜ್ಯದಲ್ಲಿ ಆಗಿರ್ಬೋದು ಈ ಘಟನೆ ನಡೀಬಾರ್ದು ಎಚ್ಚೆತ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ಒಂದುತ್ತ ಅದೇ ರೀತಿ ನಮ್ಮ ನಗಲಿ ಘಟಕದ ಅಧ್ಯಕ್ಷರು ಪಹಾದವರು ಎಲ್ಲಾ ಸದಸ್ಯರು ನೋವಾಗಿದೆ ಅಲ್ಲಿ ನೋವು ಹೇಳ್ಕೊಳ್ಳಕ್ ನಮ್ ಕೈಲಿ ಆಗ್ತಾ ಇಲ್ಲ ದೇವರಾಣಿಗೂ ಕೂಡ ಆ ಘಟನೆ ನಡೀಬಾರ್ದಿತ್ತು ನಡೆದೋಗಿದೆ ಆದ್ರಿಂದ ಅವ್ರ ಆತ್ಮಕ್ಕೆ ಮತ್ತೆ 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 ಶಾಂತಿ ಸಿಗ್ಲಿ ಆ ಮಕ್ಕಳಿಗೆ ಆ ಕುಟುಂಬಕ್ಕೆ ಧೈರ್ಯ ತುಂಬ ಶಕ್ತಿಯ ಭಗವಂತ ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ನೋಡಿ ಮಳೆ ಮಳೆಗೊಳ ಲೆಕ್ಕಿಸದೆ ಮಳೆ ನೆಲ್ದು ಕೂಡ ನಾವು ಪರವಾಗಿಲ್ಲ ನಾವು ಈ ಕಾರ್ಯಕ್ರಮವನ್ನ ಆತ್ಮಕ್ಕೆ ಶಾಂತಿ ಸಿಗುವಂತ ಕೆಲಸ ನಾವು ಮಾಡ್ಬೇಕು ಅಂತ ಈ ಕಾರ್ಯ ರಕ್ಷಣಾ ವೇದಿಕೆ ಎಲ್ಲರೂ ಕೂಡ ಸದಸ್ಯರು ಈ ಕಾರ್ಯಕ್ರಮವನ್ನ ಪಾಲ್ಗೊಂಡಿದ್ದಾರೆ ಅದೇ ರೀತಿ ನಮ್ಮ ಸಾಥ್ ಕೊಟ್ಟಿರುವಂತ ನಮ್ಮ ಕೊಳ್ಳಳ್ಳಿ ವೆಂಕಟೇಶ್ವಣ್ಣನವರು ನಮಗೆ ಲಾಯರ ಲಾಯ ಜಯನರ್ ಅವರು ಯಾರಂದ್ ಎಲ್ಲರೂ ಕೂಡ ನಿಜವಾಗ್ಲೂ ಕೂಡ ಇದು ಕಾರ್ಯಕ್ರಮ ಭಾಗಿಯಾಗಿದ್ದವಾಗ ಎಲ್ಲರಿಗೂ ಕೂಡ ಋತುಪೂರ್ವಕ ಧನ್ಯವಾದಗಳು ಹೇಳ್ತಾ ಇನ್ನು ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ನಮಸ್ಕಾರ